ಯಾರು ಬೇರೆ ತಾಯೇ ಎಲ್ಲರೂ ಯಾರು ಪೆತ್ತರು ನಿಮ್ಮ ಬರೆಗಿದೆ ಧಾರಿಣಿ ಪತಿ ಅರಸಿಯಲ್ತಿ ಕಾರಣವನ ಅರಿಯನು.
ಅಮ್ಮ, ಅಮ್ಮ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ ತಾಯಿ. ನಿಮ್ಮನ್ನ ಕಂಡಾಗ ನನಗೂ ಗೊತ್ತಿಲ್ಲದೆ ನನ್ನ ಬಾಯಿಂದ ಅಮ್ಮ ಎನ್ನುವ ಶಬ್ದ ಬಂದದ್ದು ಸುಳ್ಳಲ್ಲ ತಾಯಿ. ಹಾಗಾದ್ರೆ ಈ ಶಬ್ದ ಹುಟ್ಟಿಕೊಂಡದ್ದು ಎಲ್ಲಿ? ಹಾಗಾದ್ರೆ ಈ ಶಬ್ದವನ್ನು ಹೇಳಿಕೊಟ್ಟದ್ದು ಯಾರು? ಲೋಕದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತಾಯಿ ಇಲ್ಲದೆ ಇದ್ದ ಮಗ ಕೂಡ ನೋವಾದಾಗ ಅಮ್ಮ ಅಂತ ಕರೀತಾನೆ.
ಹೌದು
ಹಾಗಾದ್ರೆ ಮಕ್ಕಳಿಗೆ ಬೀಜ ಮಂತ್ರ, ಮೂಲ ಮಂತ್ರವೆನ್ನುವುದು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಸೇರುವುದರೊಳಗೆ ಅದು ತಾಯಿಯ ಗರ್ಭದಲ್ಲಿದ್ದಾಗಲೇ ಬರ್ತದಂತೆ.
ಹೌದು ಮಗನೇ,
ಹಾಗಾದ್ರೆ ಈ ಶಬ್ದ ಹುಟ್ಟಿಕೊಂಡದ್ದು ಎಲ್ಲಿಗೆ ಕೇಳಿದ್ರೆ, ಭೂಮಿಗೆ ಬಂದ ಪ್ರಥಮ ಕಂದನ ಅಳುವ ಧ್ವನಿಯಿಂದ ಅಮ್ಮ ಎನ್ನುವಂತ ಪವಿತ್ರವಾದಂತಹ ಶಬ್ದವನ್ನು ಹುಟ್ಟಿಕೊಂಡಿದೆ. ಅಮ್ಮ ಎನ್ನುವ ಶಬ್ದವನ್ನು ಒಂದು ತಕ್ಕಡಿಯಲ್ಲಿ ಹಾಕಿದ್ರೆ, ಇಡೀ ಬ್ರಹ್ಮಾಂಡವನ್ನು ಮತ್ತೊಂದು ತಕ್ಕಡಿಯಲ್ಲಿ ಹಾಕಿದ್ರೆ ಅಮ್ಮ ಎನ್ನುವ ತಕ್ಕಡಿಯ ಭಾರ ಹಿರಿದಾಗಿತ್ತು, ಇಡೀ ಬ್ರಹ್ಮಾಂಡದ ಭಾರವೇ ಕಡಿಮೆಯಾಗಿತ್ತು.
ಸತ್ಯ ಮಗನೇ,
ಅಂದ್ರೆ ಇಡೀ ಬ್ರಹ್ಮಾಂಡಕ್ಕೆ ಸರಿ ಸಮನಾದವಳು ಯಾರು ಕೇಳಿದ್ರೆ ತಾಯಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ ತಾಯಿ.
ಇಲ್ವೇ ಇಲ್ಲ.
ಅಖಿಲ ಕ್ಷೇತ್ರವನ್ನು ಸುತ್ತುವುದಕ್ಕಿಂತ, ಸಕಲ ತೀರ್ಥದಲ್ಲಿ ಮುಳುಗುವುದಕ್ಕಿಂತ, ವ್ಯಕ್ತಿಯೊಬ್ಬ ಮಾಡಿದ ಪಾಪವನ್ನು ಕಳೆಯುವುದಕ್ಕೆ ಬೇಕಾಗಿ ಲೋಕದಲ್ಲಿ ಉತ್ತಮವಾದಂತಹ ಕಾರ್ಯವನ್ನು ಮಾಡುವುದಕ್ಕೆ ಬೇಕಾಗಿ ಮುಂದುವರಿಯುವ ಕಾಲದಲ್ಲಿ ಅದೆಷ್ಟೋ ದೇವಸ್ಥಾನಗಳನ್ನು ಸುತ್ತುವುದು ಬೇಡ, ಅದೆಷ್ಟೋ ತೀರ್ಥಕ್ಷೇತ್ರದಲ್ಲಿ ಮುಳುಗಿ ಏಳುವುದು ಬೇಡ, ಜಪ ತಪ ಹೋಮ ಹವನಾದಿಗಳನ್ನು ಮಾಡುವುದು ಬೇಡ, ಹಡದ ಪಡದ ತಂದೆ ತಾಯಿಗಳ ಪಾದದ ಧೂಳಿನಲ್ಲಿ ಮುಕ್ಕೋಟಿ ದೇವತೆಗಳು ಬಂದು ನೆಲೆಸಿರ್ತಾರೆ ಎನ್ನುವಂಥ ಸತ್ಯವನ್ನ ಅರ್ಥವಿಸಿಕೊಂಡವರು ನಾವಿದ್ದೇವೆ ತಾಯಿ. 6 ವರ್ಷದ ಮಗುವಿನಿಂದ 70 ವರ್ಷದ ವೃದ್ಧೆಯವರೆಗೂ ಅಮ್ಮ ಎನ್ನುವಂತ ಕರೆಯುವಂತ ಸಂಸ್ಕಾರವನ್ನ ಹೊಂದಿರುವಂತ ವ್ಯಕ್ತಿ ನಾನಾಗಬೇಕು ಎನ್ನುವಂತ ಬಯಕೆಯನ್ನು ಹೊಂದಿದವ ನಾನು. ಆದ್ರೆ ಎಲ್ಲಿಂದ ಬಂದೆ, ಯಾರು ನನ್ನ ತಂದೆ, ಯಾರು ನನ್ನ ಹಡೆದವರು, ನನಗೂ ನಿಮಗೂ ಏನು ಸಂಬಂಧ? ನಿಮ್ಮನ್ನ ಕಂಡಾಗ ಒಂದು ರಾಜಮಾತೆಯಂತೆ ಕಾಣ್ತಾ ಇದ್ದೀರಿ ಅಲ್ಲ, ಒಬ್ಬ ಧಾರಣೀಪನ ಮಡದಿಯಂತೆ ಕಾಣ್ತಾ ಇದ್ದೀರಿ. ನೀವ್ಯಾರು, ನನಗೂ ನಿಮಗೂ ಇರುವ ಸಂಬಂಧವೇನು, ಮುಂದೆ ಬಂದಿರುವಂತ ಕಳ ಯಾರು, ಇಂತಹ ದುರವಸ್ಥೆಗೆ ಕಾರಣವೇನು ಹೇಳ್ತೀರೇನಮ್ಮ?
ಹೇಳ್ತೇನೆ ಮಗನೇ, ಹೇಳ್ತೇನೆ.